ಎಲ್ಲರೂ ಹೇಗಿರ್ತಾ ಇದ್ದೀರಾ ಗಾಯ್ಸ್? I hope ಎಲ್ಲರೂ ಸೂಪರ್ ಆಗೇನೆ ಇರ್ತಾ ಇದ್ದೀರಾ ಅಂತ ನಾನು ಭಾವಿಸ್ತೀನಿ. ಕೊನೆಗೂ the Witcher ಫೈನಲಿಗೆನೆ ಬಂದು ತಲುಪಿರ್ತಾ ಇದ್ದೀವಿ. ಹಾಗೇನೆ ಈ ವಿಡಿಯೋದ ಕೊನೆಯಲ್ಲಿ ನಿಮ್ಮ ಹತ್ರ ಒಂದು ವಿಷಯವಾಗಿ ಚರ್ಚೆ ಆಗೋದ್ರಲ್ಲಿ ಇರ್ತಾ ಇದೆ. ಸೊ ವಿಡಿಯೋವನ್ನ ಕೊನೆವರೆಗೂನು ನೋಡಿ. ಇವತ್ತಿನ ನಮ್ಮ ಮೂವಿಯ ಹಿಂದಿನ ಫ್ಯಾಕ್ಟ್ ಏನಾಗಿರ್ತಾ ಇದೆ ಅನ್ನೋದನ್ನ ತಿಳ್ಕೊಳ್ಳೋಣ. ನಾವು ನೋಡೋದಿಕ್ಕೆ ಹೊರಟಿರೋ the Witcher ನ ಮೂವಿಯಲ್ಲಿ ಇಂಪಾರ್ಟೆಂಟ್ ಆಗಿ ಮೂರು ಕ್ಯಾರೆಕ್ಟರ್ ಗಳು ಇರ್ತಾ ಇದಾವೆ. ಅದ್ರಲ್ಲಿ ಮೊದಲನೇದು ನಮ್ಮ ಹೀರೋ ಆಗಿರ್ತಾ ಇರೋ ಗೆರಾಲ್ಟೋ, ಇನ್ನು ಎರಡನೆಯದು ಮೆಜಿಷಿಯನ್ ಆಗಿರ್ತಾ ಇರೋ ಯಾನಿಫರ್, ಇನ್ನು ಮೂರನೆಯದು ಸಿಂಟ್ರಾ ರಾಜ್ಯದ ಪ್ರಿನ್ಸಸ್ ಆಗಿರ್ತಾ ಇರೋ ಸಿರಿ. ಇವಾಗ ಡೈರೆಕ್ಟ್ ಆಗಿ ವಿಷಯಕ್ಕೆನೆ ಬಂದು ಬಿಡೋಣ. ನಮ್ಮ ಹೀರೋ ಮತ್ತೆ ಯಾನಿಫರ್ ಇಬ್ಬರುವೆ ಸೇರಿ ಬಿಟ್ಟು ಒಂದು ಡ್ರ್ಯಾಗನ್ ಅನ್ನ ಕೊಲ್ಲೋದಿಕ್ಕಾಗಿ ಬಂದಿರ್ತಾ ಇದ್ರು. ಬಟ್ ಆದ್ರೆ ಆ ಡ್ರ್ಯಾಗನ್ ತುಂಬಾನೇ ಒಳ್ಳೇದು ಅಂತ ಇವರಿಗೆ ಗೊತ್ತಾಗಿರೋದ್ರಿಂದ ಆ ಡ್ರ್ಯಾಗನ್ ಅನ್ನ ಕಾಪಾಡಿರ್ತಾ ಇದ್ದಾರೆ. ನೆಕ್ಸ್ಟ್ ನಿನ್ನ ದಾರಿ ನಿನಗೆ, ನನ್ನ ದಾರಿ ನನಗೆ ಅಂತ ಹೇಳಿಬಿಟ್ಟು ಇಬ್ಬರುವೆ ದೂರವಾಗಿ ಬಿಟ್ಟಿರ್ತಾ ಇದ್ದಾರೆ. ಇನ್ನು ಮೂರನೆಯದಾಗಿ ಇರ್ತಾ ಇರೋ ನಮ್ಮ ಸಿರಿ ನಮ್ಮ ಹೀರೋವನ್ನೇ ಹುಡುಕಿ ಬಿಟ್ಟು ಕಾಡಿನಲ್ಲಿ ಬರ್ತಾ ಇರ್ಬೇಕಾದ್ರೆ ನೆಲ್ಪ್ ಗಾರ್ಡಿಯನ್ಸ್ ಗಳು ಅವಳನ್ನ ಹಿಡಿಯೋದಿಕ್ಕಾಗಿ ಹಿಂದೆ ಬಿದ್ದಿರ್ತಾ ಇದ್ದಾರೆ. ಸೊ ಅಲ್ಲಿ ಇಲ್ಲಿ ಅಂತ ಎದ್ನೋ ಬಿದ್ನೋ ಅಂತ ಓಡಾಡ್ಕೊಂಡು ಕಾಡಿನಲ್ಲಿ ಅಲಿತಾ ಇದ್ದಾಳೆ. ನೆಕ್ಸ್ಟ್ ಸಿರಿ ನಮ್ಮ ಹೀರೋವನ್ನ ಹುಡುಕಿ ಬಿಟ್ಟು ಅವನನ್ನ ಸೇರ್ತಾಳ. ವಿಧಿನೇ ಇವರನ್ನ ಒಂದು ಮಾಡ್ತಾ ಇದೆ ಅಂದ್ರೆ ಮುಂದೆ ಎಂತಹ ವಿಧ್ವಂಸ ಆಗೋದ್ರಲ್ಲಿ ಇರ್ತಾ ಇದೆ ಅಲ್ವಾ? ಸೊ ಮುಂದೆ ಏನಾಗಬಹುದು ಅನ್ನೋ ಕಲ್ಪನೆ ಕೂಡ ನಮಗೆ ಇರ್ತಾ ಇಲ್ಲ. ಸೊ ಇದಿಷ್ಟುವೇ ಬ್ಯಾಕ್ ಗ್ರೌಂಡ್ ಸ್ಟೋರಿ. ಇವಾಗ ಮುಂದಿನ ಕಥೆಯನ್ನ ಕಂಟಿನ್ಯೂ ಅನ್ನ ಮಾಡೋಣ. ಸೊ ವಿಡಿಯೋಗೆ ಹೋಗೋದಕ್ಕೂ ಮುಂಚೆ ಆಸ್ ಯೂಶುವಲ್ ನಮ್ಮ ರಿಕ್ವೆಸ್ಟ್ ಇರೋ ಹಾಗೇನೆ ನಮ್ಮ ಚಾನೆಲ್ ಅನ್ನ ಸಬ್ಸ್ಕ್ರೈಬ್ ಮಾಡಿ ಪಕ್ಕದಲ್ಲಿ ಇರ್ತಾ ಇರೋ ಬೆಲ್ ಐಕಾನ್ ಅನ್ನ ಕ್ಲಿಕ್ ಮಾಡ್ಕೊಳ್ಳಿ. ಸರಿ ಓಕೆ, ಇವಾಗ ಟೈಮ್ ಅನ್ನ ಹಾಳು ಮಾಡದೆ ನೇರವಾಗಿ ವಿಡಿಯೋ ಒಳಗಡೆಗೆನೆ ಬಂದು ಬಿಡೋಣ. ಓಪನಿಂಗ್ ಸೀನ್ ನಲ್ಲಿ ನಮಗೆ ನಮ್ಮ ಹೀರೋವನ್ನ ತೋರಿಸ್ತಾರೆ. ಅವನಿಗೆ ಈಗ ತುಂಬಾನೇ ಯೋಚನೆಗಳೆಲ್ಲ ಬಂದು ಬಿಡ್ತಾ ಇದೆ. ಅಯ್ಯೋ, ನಮ್ಮ ಡೆಸ್ಟಿನಿ ಇರ್ತಾ ಇರೋದೇ ಆ ಹುಡುಗಿಯ ಜೊತೆ. ಸೊ ಆ ಸಿರಿಯನ್ನ ನಾನು ಲಾ ಆಫ್ ಸರ್ಪ್ರೈಸ್ ಆಗಿ ಕೇಳಿರ್ತಾ ಇದ್ದೆ. ಸೊ ಇವಾಗ ವಿಧಿಯ ಮೇಲೆ ನಮ್ಮ ಹೀರೋಗುವೆ ತುಂಬಾನೇ ನಂಬಿಕೆ ಬರ್ತಾ ಇದೆ. ಆ ಹುಡುಗಿಯನ್ನ ಹುಡುಕಿ ಬಿಟ್ಟು ನಾವು ಒಂದಾಗ್ಲೇಬೇಕು. ಮುಂದೆ ಬರುವ ದೊಡ್ಡ ವಿಧ್ವಂಸವನ್ನ ತಡೆಯೋದಿಕ್ಕೆ ಅವಳ ಪಾತ್ರ ಕೂಡ ತುಂಬಾನೇ ಇದ್ದಿರ್ತಾ ಇದೆ. ಸೊ ಅವಳನ್ನ ಕಾಪಾಡೋದು ನನ್ನದೇ ಕರ್ತವ್ಯ ಅಲ್ವಾ? ಆದ್ರಿಂದ ಅವಳನ್ನ ಹುಡುಕಿ ನಾವು ಅವಳನ್ನ ಸೇರ್ಲೇಬೇಕು ಅನ್ನೋದಾಗಿ ನಿರ್ಧಾರವನ್ನ ಮಾಡ್ತಾನೆ. ಅದೇ ರೀತಿಯಾಗಿ ಅವಳನ್ನ ಹುಡುಕಿ ಬರೋದಿಕ್ಕಾಗಿ ಶುರುವನ್ನ ಮಾಡಿಕೊಳ್ತಾನೆ. ಇಲ್ಲಿಗೆ ಈ ಸೀನನ್ನ ಕಟ್ ಮಾಡಿಬಿಟ್ಟು ನಮ್ಮ ಮೆಜಿಷಿಯನ್ ಆಗಿರ್ತಾ ಇರೋ ಯಾನಿಫರ್ ಅವಳನ್ನ ತೋರಿಸ್ತಾರೆ. ಇವಳಿಗೆ ಬೇರೆ ನಾವು ತಾಯಿ ಆಗ್ಬೇಕು, ನಮಗೂ ಕೂಡ ಒಂದು ಮಗು ಬೇಕು ಅಂತ ಆಸೆಯನ್ನ ಮಡಗಿರ್ತಾ ಇದ್ದಾಳೆ. ಬಟ್ ಆದ್ರೆ ಇವಳು ಇಷ್ಟೊಂದು ಬ್ಯೂಟಿಫುಲ್ ಅನ್ನ ಆಗ್ಬೇಕು ಅಂತ ಹೇಳಿಬಿಟ್ಟು ಇವಳಲ್ಲಿ ಇರ್ತಾ ಇರೋ ಒಂದು ನ್ಯೂಟ್ರಸ್ ಅನ್ನೇ ತೆಗೆಸಿ ಹಾಕಿರ್ತಾ ಇದ್ದಾಳೆ. ಹೀಗೇನೆ ತುಂಬಾನೇ ಯೋಚನೆಯನ್ನ ಮಾಡ್ಕೊಂಡು ಹೀಗೇನೆ ಕುಳ್ತಿದ್ರೆ ಆಗೋದಿಲ್ಲ ಅಂತ ಹೇಳಿಬಿಟ್ಟು ಇವಳು ಮ್ಯಾಜಿಕ್ ಗಳನ್ನ ಕಲಿತಿದ್ಲು ಅಲ್ವಾ ಹ್ಯಾರಿಟ್ಯೂಸ್ ಅನ್ನೋ ಒಂದು ಮ್ಯಾಜಿಕಲ್ ಸ್ಕೂಲಿನಲ್ಲಿ. ಸೊ ಅಲ್ಲಿಗೇನೆ ಹೋಗಿ ಬರೋಣ ಅಂತ ಹೇಳಿಬಿಟ್ಟು ಬರ್ತಾಳೆ. ಆ ರೀತಿ ಬರ್ತಾ ಇರ್ಬೇಕಾದ್ರೆ ಹ್ಯಾರಿಟೂಸ ಸ್ಕೂಲಿನಲ್ಲಿ ಒಬ್ರು ಹೆಡ್ ಮಾಸ್ಟರ್ ಇರ್ತಾ ಇದ್ರು ಅಲ್ವಾ, ಅವರು ನಮ್ಮ ಯಾನಿಫರ್ ಅವಳ ಕಣ್ಣಿಗೆ ಕಾಣಿಸಿಕೊಳ್ತಾರೆ. ಒಂದ್ ರೀತಿ ಹೇಳ್ಬೇಕು ಅಂದ್ರೆ ಈ ಹೆಡ್ ಮಾಸ್ಟರ್ ನಮ್ಮ ಯಾನಿಫರ್ಗೆ ಒಂದು ಎಕ್ಸ್ ನ ರೀತಿ ಇರ್ತಾ ಇದ್ದಾರೆ. ಸೊ ಅವರ ಹತ್ತಿರಕ್ಕೆನೆ ಬಂದು ಬಿಟ್ಟು, ನಾವು ಮತ್ತೆ ಲವ್ ಅನ್ನ ಕಂಟಿನ್ಯೂ ಅನ್ನ ಮಾಡೋಣವಾ ಅನ್ನೋದಾಗಿ ಕೇಳ್ತಾಳೆ. ಅದಕ್ಕೆ ಆ ಹೆಡ್ ಮಾಸ್ಟರ್, ಅಯ್ಯೋ ನನ್ನ ಹತ್ರ ಅದಕ್ಕೆಲ್ಲ ಟೈಮ್ ಇರ್ತಾ ಇಲ್ಲ ಕಣಮ್ಮ, ನನಗೆ ತುಂಬಾನೇ ಕೆಲ್ಸಗಳು ಇರ್ತಾ ಇದೆ ಅಂತ ಹೇಳಿ ಬಿಡ್ತಾನೆ. ಅದಕ್ಕೆ ನಮ್ಮ ಯಾನಿಫರ್ ತುಂಬಾನೇ ಬೇಜಾರನ್ನ ಮಾಡ್ಕೊಂಡು ಅಲ್ಲಿಂದ ಹೋಗೋಣ ಅಂತ ಹೋಗ್ತಾ ಇರ್ಬೇಕಾದ್ರೆ ವಿಲ್ಗೋಫೋರ್ಡ್ ಅನ್ನೋ ಒಬ್ಬ ವ್ಯಕ್ತಿ ಬಂದು ಬಿಟ್ಟು ಯಾನಿಫರ್ ಅವಳಿಗೆ ಏನನ್ನ ಹೇಳ್ತಾನೆ ಅಂದ್ರೆ, ನೆಲ್ಫ್ ಗಾರ್ಡಿಯನ್ಸ್ ಗಳು ಯಾವ್ದೋ ತುಂಬಾನೇ ದೊಡ್ಡ ಯೋಜನೆಯನ್ನೇ ಮಾಡ್ಬಿಟ್ಟಿರ್ತಾ ಇದ್ದಾರೆ. ಸೊ ಈ ಕ್ಷಣನೇ ಹೊರಟು ನನ್ನ ಜೊತೆಯಾಗಿ ಹ್ಯಾರಿಟೂಸ ಸ್ಕೂಲಿಗೆನೆ ಹೋಗೋಣ ಬಾ ಅನ್ನೋದಾಗಿ ಕರೀತಾನೆ. ಸೊ ಯಾನಿಫರ್ ಕೂಡ ಏನಕ್ಕಾಗಿ ಏನು ವಿಷಯ ಅಂತ ಕ್ವಶನ್ ಅನ್ನ ಮಾಡಿ ಕೇಳ್ಬೇಕಾದ್ರೆ ಎಲ್ಲ ವಿಷಯವನ್ನ ಅಲ್ಲೇನೆ ಹೇಳ್ತೀನಿ ಬಾರಮ್ಮ ಅನ್ನೋದಾಗಿ ಆ ಸ್ಕೂಲಿಗೆನೆ ಕರ್ಕೊಂಡು ಬರ್ತಾನೆ. ಈ ಹ್ಯಾರಿಟೂಸ ಸ್ಕೂಲು ಬೇರೆ ಯಾವ್ದು ಅಲ್ಲ, ನಮ್ಮ ಯಾನಿಫರ್ ಮ್ಯಾಜಿಕ್ ಗಳನ್ನ ಕಲ್ತಿದ್ಲು ಅಲ್ವಾ ಅದೇ ಸ್ಕೂಲು. ಸೊ ಎಲ್ಲ ಕಡೆ ತಿರುಗಾಡಿ ಒಂದು ರೌಂಡ್ ಹೋಗಿ ಬರೋಣ ಅಂತ ಬರ್ಬೇಕಾದ್ರೆ ಈ ಮ್ಯಾಜಿಕಲ್ ಸ್ಕೂಲು ಮೊದಲಿದ ಹಾಗೆ ಇರ್ತಾನೆ ಇಲ್ಲ, ಪೂರ್ತಿಯಾಗಿ ಬದಲಾಗಿ ಬಿಟ್ಟಿರ್ತಾ ಇದೆ. ಮೊದಲೆಲ್ಲ ಮ್ಯಾಜಿಕ್ ಗಳನ್ನ ಕಲಿಸಿಕೊಡೋದು ಈ ಸ್ಕೂಲಿನ ಉದ್ದೇಶವಾಗಿರ್ತಾ ಇತ್ತು. ಬಟ್ ಆದ್ರೆ ಇವಾಗ ಹಣಕ್ಕಾಗಿ ಯಾರನ್ನ ಬೇಕಂದ್ರೆ ಅವರನ್ನ ಕರ್ಕೊಂಡು ಬಂದು ಟ್ರೈನಿಂಗ್ ಅನ್ನ ಕೊಡ್ತಾ ಇದ್ದಾರೆ. ಸಿಂಪಲ್ ಆಗಿ ಹೇಳ್ಬೇಕು ಅಂದ್ರೆ ನಮ್ಮ ಸ್ಕೂಲು ಕಾಲೇಜು ಇವುಗಳು ಹಣಕ್ಕಾಗಿ ಈಗ ಬದಲಾಗಿ ಬಿಟ್ಟಿರ್ತಾ ಇದಾವೆ ಅಲ್ವಾ, ಅದೇ ರೀತಿಯಾಗಿನೇ ಈ ಮ್ಯಾಜಿಕಲ್ ಸ್ಕೂಲ್ ಕೂಡ ಬದಲಾಗಿ ಬಿಟ್ಟಿರ್ತಾ ಇದೆ. ಇದನ್ನೆಲ್ಲ ನೋಡುವ ನಮ್ಮ ಯಾನಿಫರು ಅಲ್ಲಿ ಮ್ಯಾಜಿಕ್ ಅನ್ನ ಕಲಿಯೋದಿಕ್ಕೆ ಬಂದಿರ್ತಾ ಇರೋ ಹುಡುಗಿಯರಿಗೆ, ನೋಡ್ರಮ್ಮ ಮೆಜಿಷಿಯನ್ ಗಳ ಜೀವನ ತುಂಬಾನೇ ಕಷ್ಟವಾಗಿ ಇರುತ್ತೆ, ಮುಂದೆ ನಿಮ್ಮ ಜೀವನ ಯಾವ ಹಂತಕ್ಕೆ ಹೋಗುತ್ತೆ ಅನ್ನೋದು ನಿಮಗೆ ಖಂಡಿತ ಗೊತ್ತಿರ್ತಾ ಇಲ್ಲ, ಸೊ ಆದಷ್ಟು ಬೇಗ ಇಲ್ಲಿಂದ ಹೊರಟೋಗಿ ಅನ್ನೋದಾಗಿ ಹೇಳ್ಬೇಕಾದ್ರೆ ಅವ್ರು ಯಾರುವೆ ಕೇಳೋ ರೀತಿಯಾಗಿನೇ ಇರ್ತಾ ಇಲ್ಲ. ಸೊ ಬನ್ನಿ ನಿಮ್ಗೆ ಒಂದು ವಿಷಯವನ್ನ ತೋರಿಸ್ತೀನಿ ಅಂತ ಹೇಳಿಬಿಟ್ಟು ಎಲ್ಲರನ್ನುವೇ ಕರ್ಕೊಂಡು ಅದೇ ಎಂಟೈರ್ ಮ್ಯಾಜಿಕಲ್ ಸ್ಕೂಲ್ಗೆ ಒಂದು ವಾಟರಿನಿಂದ ಶಕ್ತಿ ತಲುಪುತ್ತೆ ಅಲ್ವಾ, ಆ ವಾಟರ್ಗೂ ಕೂಡ ಶಕ್ತಿ ಬರ್ಬೇಕು ಅಂದ್ರೆ ಯಾರು ಮ್ಯಾಜಿಕ್ ಗಳನ್ನ ಕಲಿಯೋದ್ರಲ್ಲಿ ಫೇಲ್ ಆಗ್ತಾರೋ ಅವರನ್ನ ಮೀನಿನ ರೀತಿಯಾಗಿ ಮಾಡಿಬಿಟ್ಟು ಆ ನೀರಿಗೆ ಹಾಕ್ತಾರೆ ಅಲ್ವಾ, ಅದನ್ನ ಬಂದು ತೋರಿಸ್ಬೇಕಾದ್ರೆ ಅದೇ ಟೈಮಿಗೆ ಸರಿಯಾಗಿ ಅಲ್ಲಿನ ಟೀಚರು ಬಂದು ಬಿಡ್ತಾರೆ. ಆ ರೀತಿ ಬಂದು ಬಿಟ್ಟು ಇವಾಗ ತುಂಬಾನೇ ಒಂದು ಇಂಪಾರ್ಟೆಂಟ್ ಆದ ಮೀಟಿಂಗ್ ಇರ್ತಾ ಇದೆ, ಸೊ ಈ ಕ್ಷಣನೇ ಹೊರಟು ನನ್ನ ಜೊತೆಯಾಗಿ ಬಾ ಅಂತ ಹೇಳಿಬಿಟ್ಟು ನಮ್ಮ ಯಾನಿಫರ್ ಅವಳನ್ನ ಕರ್ಕೊಂಡು ಬರ್ತಾರೆ. ನೆಕ್ಸ್ಟ್ ಅದೇ ರೀತಿಯಾಗಿ ಎಲ್ಲ ಮೆಜಿಷಿಯನ್ ಗಳು ಕೂಡ ಒಟ್ಟಾರೆ ಸೇರಿಬಿಟ್ಟು ನೆಲ್ಫ್ ಗಾರ್ಡಿಯನ್ಸ್ ಗಳು ಸೆಂಟ್ರಾ ರಾಜ್ಯದ ಮೇಲೆ ದಾಳಿಯನ್ನ ಮಾಡೋದಿಕ್ಕೆ ಎಲ್ಲಾ ಪ್ಲಾನ್ ಗಳನ್ನ ಮಾಡಿಬಿಟ್ಟಿರ್ತಾ ಇದ್ದಾರೆ. ತುಂಬಾನೇ ಮೆಜಿಷಿಯನ್ಸ್ ಗಳನ್ನ ಅವರ ಸಪೋರ್ಟಿಗಾಗಿ ತಗೊಂಡು ಬಿಟ್ಟಿರ್ತಾ ಇದ್ದಾರೆ. ಸೊ ಅವರನ್ನ ಹೀಗೇನೆ ಬಿಟ್ಟು ಬಿಟ್ರೆ ಸಂಪೂರ್ಣ ಜಗತ್ತಿನ ಮೇಲೆ ಅಧಿಕಾರವನ್ನ ಸಾಧಿಸೋದಿಕ್ಕಾಗಿ ಎಲ್ಲರ ಮೇಲುವೆ ದಾಳಿಯನ್ನ ಮಾಡ್ತಾರೆ. ಸೊ ಅವರನ್ನ ತಡಿಲೇಬೇಕು ಅನ್ನೋದಾಗಿ ಒಂದು ವಿಷಯವನ್ನ ಹೇಳ್ಬೇಕಾದ್ರೆ ಸರಿಯಾಗಿ ಅದೇ ಟೈಮಿಗೆ ನೆಲ್ಫ್ ಗಾರ್ಡಿಯನ್ಸ್ ನ ಮೆಜಿಷಿಯನ್ ಬಂದು ಬಿಟ್ಟು ನೀವ್ ಅನ್ಕೊಳ್ಳೋ ರೀತಿಯಾಗಿ ಏನುವೇ ಇರ್ತಾ ಇಲ್ಲ, ನೆಲ್ಫ್ ಗಾರ್ಡಿಯನ್ಸ್ ಗಳು ಕೇವಲ ಸೆಂಟ್ರಾ ರಾಜ್ಯದ ಮೇಲೆ ದಾಳಿಯನ್ನ ಮಾಡಿ ಅಧಿಕಾರವನ್ನ ಪಡೆಯೋದಿಕ್ಕೆ ನೋಡ್ತಾ ಇದ್ದಾರೆ ಅಷ್ಟೇ, ನೀವ್ ಅನ್ಕೊಂಡಾಗೆ ಬೇರೆ ಬೇರೆ ದೇಶಗಳನ್ನ ಕಂಟ್ರೋಲಿಗೆ ತಗೊಳ್ಳೋದಿಕ್ಕೆ ಅವರು ನೋಡ್ತಾ ಇಲ್ಲ ಅನ್ನೋದಾಗಿ ಹೇಳ್ಬೇಕಾದ್ರೆ ನಮ್ಮ ಯಾನಿಫರು ಮತ್ತೆ ಇನ್ನಷ್ಟು ಮೆಜಿಷಿಯನ್ ಗಳು ಏನನ್ನ ಹೇಳ್ತಾರೆ ಅಂದ್ರೆ, ಅದು ಏನಾದ್ರೂ ಆಗ್ಲಿ ಸೆಂಟ್ರಾ ಮೇಲೆ ಯುದ್ಧವನ್ನ ಆಗೋದಿಕ್ಕೆ ನಾವು ಬಿಡೋದಿಲ್ಲ, ಖಂಡಿತ ನಾವು ತಡದೆ ತಡಿತೀವಿ ಅನ್ನೋದಾಗಿ ಒಂದು ವಿಷಯವನ್ನ ಹೇಳ್ತಾರೆ. ಇಲ್ಲಿಗೆ ಈ ಸೀನ್ ಅನ್ನ ಕಟ್ ಮಾಡಿಬಿಟ್ಟು ಇನ್ನೊಂದು ಇಂಪಾರ್ಟೆಂಟ್ ಕ್ಯಾರೆಕ್ಟರ್ ಆಗಿ ಇರ್ತಾ ಇರೋ ನಮ್ಮ ಸಿರಿ ಇರ್ತಾ ಇದ್ದಾಳೆ ಅಲ್ವಾ, ಅವಳನ್ನ ತೋರಿಸ್ತಾರೆ. ನೆಲ್ಫ್ ಗಾರ್ಡಿಯನ್ಸ್ ನ ಕಡೆಯವರು ನಮ್ಮ ಸಿರಿಯನ್ನ ಹಿಡಿಯೋದಿಕ್ಕೆ ಬರ್ಬೇಕಾದ್ರೆ ಇವಳು ಮತ್ತೆ ಇವಳ ಫ್ರೆಂಡು ಇಬ್ಬರುವೆ ತಪ್ಪಿಸಿಕೊಂಡು ಬೇರೆ ಬೇರೆ ದಿಕ್ಕಿನಲ್ಲಿ ಓಡಿ ಬಿಟ್ಟಿರ್ತಾ ಇದ್ರು ಅಲ್ವಾ. ಸೊ ಇವಾಗ ನಮ್ಮ ಸಿರಿ ನಮ್ಮ ಹೀರೋವನ್ನ ಹುಡುಕಿ ತಾನೇ ಬರ್ತಾ ಇದ್ಲು. ಸೊ ಅದ್ರಿಂದ ಒಂದು ಜಾಗದಲ್ಲಿ ಬಂದು ಸಿಕ್ಕಾಕೊಂಡಿರ್ತಾ ಇದ್ದಾಳೆ. ಹೀಗೇನೆ ಇರ್ತಾ ಇರ್ಬೇಕಾದ್ರೆ ಅಲ್ಲಿಗೆ ಒಂದು ಲೇಡಿ ಬಂದು ಬಿಟ್ಟು, ಯಾರಮ್ಮ ನೀನು ಕಳೆದು ಹೋಗಿ ಬಿಟ್ಟಿರ್ತಾ ಇದ್ಯಾ, ನಾನು ನಿನಗೆ ಹೆಲ್ಪ್ ಅನ್ನ ಮಾಡ್ತೀನಿ ಕಣಮ್ಮ ಅಂತ ಕೇಳ್ಬೇಕಾದ್ರೆ ನಮ್ಮ ಸಿರಿ ಅವಳನ್ನ ಕೇರೆ ಮಾಡದೆ ಅವಳದೇ ಕುದುರೆಯನ್ನ ತಗೊಂಡು ಸೈಲೆಂಟ್ ಆಗಿ ಅಲ್ಲಿಂದ ಹೊರಟು ಬಿಡ್ತಾಳೆ. ಇದೇ ರೀತಿ ಹೋಗ್ತಾ ಇರ್ಬೇಕಾದ್ರೆ ಕತ್ತಲೆ ಆಗೋದ್ರಿಂದ ಆ ಕುದುರೆಯನ್ನ ನಿಲ್ಲಿಸಿಬಿಟ್ಟು ಒಂದು ಜಾಗದಲ್ಲಿ ಬೆಂಕಿಯನ್ನು ಕೊಚ್ಚಿಸಿಟ್ಬಿಟ್ಟು ರೆಸ್ಟ್ ಅನ್ನ ಮಾಡೋಣ ಅಂತ ನೋಡ್ತಾ ಇರ್ಬೇಕಾದ್ರೆ ಅದೇ ಜಾಗಕ್ಕೆ ಒಂದಷ್ಟು ಜನರು ನಮ್ಮ ಸಿರಿಯನ್ನ ಹಿಡಿಯೋದಿಕ್ಕಾಗಿ ಬಂದು ಬಿಡ್ತಾ ಇದ್ದಾರೆ. ಇವಳನ್ನ ಹಿಡಿದು ಬಿಟ್ಟು ನಿಲ್ಸ್ ಗಾರ್ಡಿಯನ್ಸ್ಗೆ ಕೊಟ್ರೆ ತುಂಬಾನೇ ಹಣವನ್ನ ಕೊಡ್ತಾರೆ ಅಂತ ಒಂದು ಐಡಿಯಾವನ್ನ ಮಡಗಿ ಇವಳನ್ನ ಹಿಂಬಾಲಿಸಿ ಹಿಡಿಯೋದಿಕ್ಕಾಗಿ ಬಂದು ಬಿಡ್ತಾರೆ. ಅಷ್ಟೇ, ಇದನ್ನ ನೋಡುವ ನಮ್ಮ ಸಿರಿ ಎದ್ನೋ ಬಿದ್ನೋ ಅಂತ ಅಲ್ಲಿ ಇಲ್ಲಿ ಅಂತ ಓಡೋಕೆ ಶುರುವನ್ನ ಮಾಡ್ತಾಳೆ. ಬಟ್ ಆದ್ರೆ ಒಂದು ಸಿಚುವೇಶನ್ ಅಲ್ಲಿ ಸರಿಯಾದ ಟ್ವಿಸ್ಟೇ ಕಾದಿರ್ತಾ ಇದೆ ನಮಗೆ. ಏನು ಅಂದ್ರೆ ಅವಳ ಮೈ ಮೇಲೆ ಯಾವುದೋ ಒಂದು ಶಕ್ತಿ ಬರ್ತಾ ಇದೆ. ಆ ರೀತಿ ಬಂದು ಬಿಟ್ಟು ಭವಿಷ್ಯವನ್ನ ಹೇಳ್ತಾ ಇದೆ. ಸಮಯ ಬಂದು ಬಿಟ್ಟಿರ್ತಾ ಇದೆ, ಇದು ಅಂತ್ಯವಲ್ಲ, ಹೊಸ ತೊಂದರ ಆರಂಭವಾಗಿರ್ತಾ ಇದೆ. ಖಡ್ಗಗಳನ್ನ ಹಿಡಿದು ತಲೆಗಳನ್ನ ಉರುಳಿಸೋ ಸಮಯ ಬಂದು ಬಿಡ್ತು ಕಂಡ್ರು. ಮಹಾ ವಿನಾಶಕಾರಿ ವಿಧ್ವಂಸ ನಿಮ್ಮನ್ನೆಲ್ಲ ಧ್ವಂಸವನ್ನ ಮಾಡೋದಿಕ್ಕೆ ಬರ್ತಾ ಇದೆ ಅನ್ನೋದನ್ನ ಹೇಳ್ತಾಳೆ. ಈ ರೀತಿ ತುಂಬಾನೇ ವಿಷಯಗಳನ್ನ ಹೇಳಿಬಿಟ್ಟು ಜೋರಾಗಿ ಕಿರುಚಿಕೊಳ್ತಾಳೆ. ಆಲ್ರೆಡಿ ನಮಗೆ ಗೊತ್ತಿರ್ತಾ ಇದೆ ಅಲ್ವಾ, ಇವಳು ಜೋರಾಗಿ ಕಿರುಚೋದ್ರಿಂದ ಸುತ್ತಮುತ್ತ ಇರ್ತಾ ಇರೋ ಎಲ್ಲವೇ ಧ್ವಂಸವಾಗುತ್ತೆ, ಅಷ್ಟೇ ಯಾಕೆ ಭೂಮಿನ ಎರಡು ಭಾಗವಾಗುತ್ತೆ ಅನ್ನೋದು. ಸೊ ಅದೇ ರೀತಿಯಾಗಿ ಅಲ್ಲಿ ಬಂದಿರ್ತಾ ಇರೋರೆಲ್ಲರೂ ಎದರಿ ಅಲ್ಲಿಂದ ಓಡಿ ಹೋಗಿ ಬಿಡ್ತಾರೆ. ಅಷ್ಟೇ, ನೆಕ್ಸ್ಟ್ ನಮ್ಮ ಸಿರಿ ಕೂಡ ಅನ್ಕಾನ್ಶಿಯಸ್ ಆಗಿ ಅಲ್ಲೇನೆ ಬೀಳ್ತಾಳೆ. ಇಲ್ಲಿಗೆ ಈ ಸೀನನ್ನ ಕಟ್ ಮಾಡಿಬಿಟ್ಟು ನಮ್ಮ ಹೀರೋವನ್ನ ತೋರಿಸ್ತಾರೆ. ಅವನು ಕೂಡ ನಮ್ಮ ಸಿರಿಯನ್ನ ಹುಡುಕಿ ಬರ್ತಾ ಇದ್ದ ಅಲ್ವಾ, ಅದೇ ರೀತಿಯಾಗಿ ನಮ್ಮ ಸಿರಿ ಸೆಂಟ್ರಲ್ ರಾಜ್ಯದಲ್ಲಿ ಇರ್ತಾ ಇದ್ಲು ಅಲ್ವಾ, ಅದೇ ಜಾಗಕ್ಕೆನೆ ಬರ್ತಾನೆ. ಅಲ್ಲಿ ಬಂದು ನೋಡ್ಬೇಕಾದ್ರೆ ಆಲ್ರೆಡಿ ನೆಲ್ಫ್ ಗಾರ್ಡಿಯನ್ಸ್ ಗಳು ಬಂದು ಬಿಟ್ಟು ದಾಳಿಯನ್ನ ಮಾಡಿ ಎಲ್ಲವನ್ನ ಧ್ವಂಸವನ್ನ ಮಾಡಿ ಹಾಕ್ಬಿಟ್ಟಿದ್ದಾರೆ. ಸೊ ಇದೇ ರೀತಿಯಾಗಿ ನೋಡ್ಕೊಂಡು ಬರ್ತಾ ಇರ್ಬೇಕಾದ್ರೆ ಯಾರೋ ಒಬ್ಬ ವ್ಯಕ್ತಿ ಅಲ್ಲಿ ಬಿದ್ದಿರ್ತಾ ಇರೋ ಎಲ್ಲ ಮನುಷ್ಯರ ಬಾಡಿಯನ್ನ ಎಳ್ಕೊಂಡು ಹೋಗಿ ಒಂದು ಜಾಗದಲ್ಲಿ ಎಲ್ಲರನ್ನೇ ಊತಿಡ್ತಾ ಇದ್ದಾನೆ. ಸೊ ಇದನ್ನ ನೋಡುವ ನಮ್ಮ ಹೀರೋ, ಏನಕ್ಕಪ್ಪ ನೀನು ಈ ರೀತಿಯಾಗಿ ಕಷ್ಟವನ್ನ ಪಡ್ತಾ ಇದ್ಯಾ, ಟೆನ್ಷನ್ ಅನ್ನ ತಗೊಳ್ದೆ ಆರಾಮಾಗಿ ನಿನ್ನ ಮನೆಗೆ ಹೋಗಿ ರೆಸ್ಟ್ ಅನ್ನ ಮಾಡಬಹುದು ಅಲ್ವಾ ಅಂತ ಕೇಳ್ಬೇಕಾದ್ರೆ, ನಾನು ಕೂಡ ಇವರ ಜೊತೆಯಾಗಿ ಯುದ್ಧದಲ್ಲಿ ಭಾಗಿಯಾಗಿರ್ತಾ ಇದ್ದೆ, ಇವರ ಬಾಡಿಯನ್ನ ಅನಾಥವಾಗಿ ಬಿಟ್ಟು ಹೋಗೋದಿಕ್ಕೆ ನನ್ನ ಮನಸ್ಸು ಒಪ್ಪಿರ್ತಾ ಇಲ್ಲ, ಸೊ ಅದಕ್ಕೇನೆ ನಾನೇನೆ ಅಂತಿಮ ಸಂಸ್ಕಾರವನ್ನ ಮಾಡ್ತಾ ಇದ್ದೀನಿ ಅಂತ ಹೇಳ್ತಾನೆ. ಇದೇ ರೀತಿಯಾಗಿ ಇರ್ತಾ ಇರ್ಬೇಕಾದ್ರೆ ನೈಕ್ರೋಫ್ರೀಸ್ ಅನ್ನೋ ಒಂದು ರೀತಿಯ ವಿಚಿತ್ರವಾದ ಡಿಮೋನ್ಸ್ ಆ ವ್ಯಕ್ತಿಯ ಮೇಲೆ ಬಂದು ಅಟ್ಯಾಕ್ ಅನ್ನ ಮಾಡಿ ಬಿಡ್ತಾ ಇದ್ದಾವೆ. ಒಂದ್ ವೇಳೆ ಬದುಕಿರುವ ವ್ಯಕ್ತಿಗೆ ಏನಾದ್ರೂ ಇವು ಕಚ್ಚು ಬಿಟ್ರೆ ಆನ್ ಸ್ಪಾಟ್ ನಲ್ಲೇ ತೀರಿ ಹೋಗಿ ಬಿಡ್ತಾರೆ. ಸೊ ಆ ವ್ಯಕ್ತಿಯನ್ನ ಕಾಪಾಡೋಣ ಅಂತ ಹೇಳಿಬಿಟ್ಟು ನಮ್ಮ ಹೀರೋ ಅವುಗಳ ವಿರುದ್ಧವಾಗಿ ಬಂದು ಹೋರಾಡೋದಿಕ್ಕೆ ಟ್ರೈ ಅನ್ನ ಮಾಡ್ತಾನೆ. ಬಟ್ ಆದ್ರೆ ತುಂಬಾನೇ ನೈಕ್ರೋಫ್ರೀಸ್ ಗಳು ಬಂದು ಬಿಡೋದ್ರಿಂದ ನಮ್ಮ ಹೀರೋವಿನ ಕೈಯಲ್ಲೂ ಕೂಡ ಅದನ್ನ ಹ್ಯಾಂಡಲ್ ಅನ್ನ ಮಾಡೋಕೆ ಆಗಲ್ಲ. ಸೊ ಎಲ್ಲವೇ ಸೇರಿ ಬಿಟ್ಟು ನಮ್ಮ ಹೀರೋಗುವೆ ಕಚ್ಚಿ ಬಿಡ್ತಾ ಇದ್ದಾವೆ. ಅಷ್ಟೇ, ನಮ್ಮ ಹೀರೋ ಕೂಡ ಅನ್ಕಾನ್ಶಿಯಸ್ ಆಗಿ ಕೆಳಗಡೆಗೆ ದುಪ್ ಅಂತ ಬೀಳ್ತಾನೆ. ಇಲ್ಲಿಗೆ ಈ ಸೀನನ್ನ ಕಟ್ ಮಾಡಿ ಬಿಟ್ಟು ಕಾಡಿನಲ್ಲಿ ಅನ್ಕಾನ್ಶಿಯಸ್ ಆಗಿ ಬಿದ್ದಿರ್ತಾ ಇದ್ಲು ಅಲ್ವಾ ನಮ್ಮ ಸಿರಿ, ಅವಳನ್ನ ತೋರಿಸ್ತಾರೆ. ಅವಳು ಈಗ ಎಚ್ಚರೆಯಾಗಿ ಕಣ್ಣನ್ನ ಬಿಟ್ಟು ನೋಡ್ಬೇಕಾದ್ರೆ ಅದೇ ನೆನ್ನೆ ಇವಳನ್ನ ಹಿಡಿಯೋದಿಕ್ಕೆ ಬಂದಿರ್ತಾ ಇದ್ರು ಅಲ್ವಾ, ಅವರೆಲ್ಲರೂ ಸತ್ತು ಬಿದ್ದಿರ್ತಾ ಇದ್ದಾರೆ. ಇವಾಗ ಅಲ್ಲಿಗೆ ಒಂದು ಲೇಡಿ ಬರ್ತಾರೆ. ಆ ಲೇಡಿ ಯಾರು ಅಂದ್ರೆ ಅದೇ ನಮ್ಮ ಸಿರಿಯನ್ನ, ಏನಮ್ಮ ನೀನು ಕೊಳಿದು ಹೋಗಿ ಬಿಟ್ಟಿರ್ತಾ ಇದ್ಯಾ, ನಾನು ನಿನಗೆ ಹೆಲ್ಪ್ ಅನ್ನ ಮಾಡ್ಲಾ ಅಂತ ಕೇಳಿರ್ತಾ ಇದ್ರು ಅಲ್ವಾ, ಅದೇ ಲೇಡಿ ಬಂದು ಬಿಟ್ಟು ನಮ್ಮ ಸಿರಿಯನ್ನ ಅವರ ಮನೆಗೇನೆ ಕರ್ಕೊಂಡು ಬರ್ತಾರೆ. ನೋಡಮ್ಮ, ನನಗಂತುವೆ ಯಾವ್ದೇ ಮಕ್ಕಳು ಇರ್ತಾ ಇಲ್ಲ, ನಿನ್ನನ್ನೇ ನನ್ನ ಮಗಳ ರೀತಿ ನೋಡಿಕೊಳ್ತೀನಿ ಕಣಮ್ಮ, ನಿನ್ಗೇನಾದ್ರೂ ಬೇಕಿರ್ತಾ ಇದ್ರೆ ನನ್ನನ್ನೇ ಕೇಳು ಅನ್ನೋದಾಗಿ ಹೇಳ್ತಾರೆ. ನೆಕ್ಸ್ಟ್ ಆಕಾಶದಲ್ಲಿ ಒಂದು ಧೂಮಕೇತು ಬೇರೆ ಬೀಳ್ತಾ ಇದೆ. ಇದನ್ನ ನೋಡಿಬಿಟ್ಟು ನಿನ್ನನ್ನ ವಿಧಿನೇ ಇಲ್ಲಿಗೆ ಕರ್ಕೊಂಡು ಬಂದಿರ್ತಾ ಇದೆ ಅನ್ಸುತ್ತೆ ಕಣಮ್ಮ ಅನ್ನೋದಾಗಿ ಒಂದು ವಿಷಯವನ್ನ ಹೇಳ್ತಾರೆ. ಇಲ್ಲಿಗೆ ಈ ಸೀನನ್ನ ಕಟ್ ಮಾಡಿ ಬಿಟ್ಟು ನಮ್ಮ ಯಾನಿಫರ್ ಅವಳನ್ನ ತೋರಿಸ್ತಾರೆ. ಅವಳ ಜೊತೆಯಾಗಿ ಸೇರಿ ಬಿಟ್ಟು ಎಲ್ಲ ಮೆಜಿಷಿಯನ್ಗಳು ಸೆಂಟ್ರ ಮೇಲೆ ಆಗ್ತಾ ಇರೋ ದಾಳಿಯನ್ನ ತಡೆಯೋದಿಕ್ಕಾಗಿ ಬರ್ತಾ ಇದ್ರು ಅಲ್ವಾ. ಬಟ್ ಆದ್ರೆ ಎಲ್ಲರೂ ಬರೋದಿಕ್ಕೂ ಮುಂಚೆನೆ ಆ ನೆಲ್ಫ್ ಗಾರ್ಡಿಯನ್ಸ್ ಗಳು ಬಂದು ಬಿಟ್ಟು ಆಲ್ರೆಡಿ ದಾಳಿಯನ್ನ ಮಾಡಿ ಎಲ್ಲವನ್ನ ಧ್ವಂಸವನ್ನ ಮಾಡ್ಬಿಟ್ಟಿದ್ದಾರೆ. ಅಚ್ಚುಚು, ನಾವು ಸ್ವಲ್ಪ ಲೇಟ್ ಆಗಿ ಬಂದಿದ್ರಿಂದ ಎಲ್ಲವೇ ಹಾಳಾಗಿ ಬಿಡ್ತಲ್ಲ ಅಂತ ಬೇಜಾರಾಗ್ಬೇಕಾದ್ರೆ ಆ ನೆಲ್ಫ್ ಗಾರ್ಡಿಯನ್ಸ್ ಗಳು ನೆಕ್ಸ್ಟ್ ಸ್ವಾಡನ್ ಹಿಲ್ ಅನ್ನೋ ಒಂದು ಜಾಗದ ಮೇಲೆ ದಾಳಿಯನ್ನ ಮಾಡೋಕೆ ಪ್ಲಾನ್ ಅನ್ನ ಮಡಗಿರ್ತಾ ಇದ್ದಾರೆ ಅನ್ನೋ ವಿಷಯ ಇವರಿಗೆ ಗೊತ್ತಾಗಿ ಬಿಡ್ತಾ ಇದೆ. ಸೊ ಬೇಗ ಬೇಗನೆ ಹೋಗಿ ಬಿಟ್ಟು ಆ ಸ್ವಾಡನ್ ಹಿಲ್ ಅನ್ನ ರಕ್ಷಿಸೋಣ ಅಂತ ಹೇಳಿಬಿಟ್ಟು ಆ ಸ್ವಾಡನ್ ಹೀಲಿಗೆ ಬಂದು ತಲುಪ್ತಾರೆ ಎಲ್ಲರುವೆ. ನೆಕ್ಸ್ಟ್ ಎಲ್ಲರಿಗೂ ಎಲ್ಲ ವಿಷಯವನ್ನ ಹೇಳಿಬಿಟ್ಟು ಆ ಸ್ವಾಡನ್ ಹೀಲಿನ ಜನರ ಜೊತೆಯಾಗಿ ಬಿಟ್ಟು ನಮ್ಮ ಯಾನಿಫರ್ ಮತ್ತೆ ಎಲ್ಲ ಮೆಜಿಷಿಯನ್ ಗಳು ಸೇರಿಬಿಟ್ಟು ತುಂಬಾನೇ ಮ್ಯಾಜಿಕಲ್ ವೆಪನ್ ಗಳನ್ನೆಲ್ಲ ತಯಾರು ಮಾಡಿ ಮಡುಕ್ತಾರೆ. ಈ ರೀತಿ ನಮ್ಮ ಎಲ್ಲ ಮೆಜಿಷಿಯನ್ ಗಳು ಸ್ವಾಡನ್ ಹಿಲ್ ಅನ್ನ ರಕ್ಷಣೆ ಮಾಡೋದಿಕ್ಕೆ ಇಲ್ಲಿಗೆ ಬಂದಿರ್ತಾ ಇದ್ದಾರೆ ಅನ್ನೋ ಎಲ್ಲ ವಿಷಯಗಳು ಆ ನೆಲ್ಫ್ ಗಾರ್ಡಿಯನ್ಸ್ ಗಳಿಗೆ ತಲುಪಿ ಬಿಟ್ಟಿರ್ತಾ ಇದೆ. ಅಂಡ್ ಅವರು ಪೂರ್ತಿಯಾಗಿ ರೆಡಿಯಾಗಿ ಬಿಟ್ಟು ನಮ್ಮ ದಾಳಿಯನ್ನೇ ಎದುರು ನೋಡಿ ಕಾಯ್ತಾ ಇದ್ದಾರೆ. ಬೆಳಿಗ್ಗೆವರೆಗೂ ನಾವು ಟೈಮ್ ಅನ್ನ ಕೊಟ್ರೆ ಇನ್ನಷ್ಟು ಪವರ್ಫುಲ್ ಆಗಿ ಬಿಡ್ತಾರೆ ಅವರು. ಆದ್ರಿಂದ ಮಿಡ್ ನೈಟ್ ಅಟ್ಯಾಕ್ ಅನ್ನ ಮಾಡೋಣ, ಇದ್ರ ಜೊತೆಗೆ ನಾವು ಸಿರಿಯನ್ನ ಬೇರೆ ಕಂಡು ಹಿಡಿಬೇಕು ಅಲ್ವಾ, ಆದ್ರಿಂದ ಇದೇನೆ ಒಂದು ಸೂಪರ್ ಆದ ಟೈಮ್ ಆಗಿರ್ತಾ ಇದೆ. ಸೊ ಎಲ್ಲವನ್ನ ರೆಡಿ ಮಾಡಿ ಇವಾಗೇನೆ ದಾಳಿಯನ್ನ ಮಾಡೋಣ ಅನ್ನೋದಾಗಿ ಒಂದು ಪ್ಲಾನ್ ಅನ್ನ ಮಡುಕ್ತಾರೆ ನೆಲ್ಫ್ ಗಾರ್ಡಿಯನ್ಸ್. ನೆಕ್ಸ್ಟ್ ಎಲ್ಲರೂ ಸೂಪರ್ ಆಗಿನ ರೆಡಿಯನ್ನ ಆಗಿಬಿಟ್ಟು ಆ ನೆಲ್ಫ್ ಗಾರ್ಡಿಯನ್ಸ್ ಮೆಜಿಷಿಯನ್ ಇರ್ತಾ ಇದ್ದಾಳೆ ಅಲ್ವಾ, ಅವಳು ಅವಳ ಶಕ್ತಿಯಿಂದ ಒಂದು ಬೆಂಕಿಯ ಹುಂಡೆಯನ್ನ ತಯಾರಿಸಿ ಬಿಟ್ಟು ಒಂದು ಸರ್ಪ್ರೈಸ್ ನ ರೀತಿಯಲ್ಲಿ ಆ ಸ್ವೀಡನ್ ಹಿಲ್ ನ ಮೇಲೆ ದಾಳಿಯನ್ನ ಮಾಡ್ತಾಳೆ. ಇದೇ ಟೈಮಿಗೆ ಸರಿಯಾಗಿ ನಮ್ಮ ಯಾನಿಫರ್ ಕೂಡ ಎಚ್ಚರೆಯಾಗಿ ಬಿಟ್ಟು ಅವಳ ಮ್ಯಾಜಿಕ್ ನ ಪವರಿನಿಂದ ಬೆಂಕಿಯ ಹುಂಡೆಯನ್ನ ತೊಡೆದು ನಿಲ್ಲಿಸ್ತಾಳೆ. ಅಷ್ಟೇ, ಇದನ್ನು ನೋಡುವ ಕೆಲವು ಸ್ವೀಡನ್ ಹಿಲ್ ನ ಜನರು ಈ ನೆಲ್ಫ್ ಗಾರ್ಡಿಯನ್ಸ್ ನ ಸೈನ್ಯ ಮತ್ತೆ ಅವರ ಮ್ಯಾಜಿಕ್ ಪವರ್ ಅನ್ನ ನೋಡಿಬಿಟ್ಟು ಎದರಿ ಓಡಿ ಹೋಗಿ ಬಿಡ್ತಾರೆ. ಇದೇ ರೀತಿಯಾಗಿ ರಾತ್ರಿ ಕಳೆದು ಹಗಲಾಗುತ್ತೆ. ಸೊ ಎರಡು ಕಡೆನೂ ಸೂಪರ್ ಆಗಿ ಯುದ್ಧಕ್ಕಾಗಿ ರೆಡಿ ಆಗ್ತಾರೆ. ಬಟ್ ಆದ್ರೆ ಈ ನೆಲ್ಫ್ ಗಾರ್ಡಿಯನ್ಸ್ ನ ಕಡೆಯವರು ಯಾವ ಟೆಕ್ನಿಕ್ ಅನ್ನ ಯೂಸ್ ಮಾಡ್ತಾರೆ ಅಂದ್ರೆ ಅವರ ಹತ್ರ ಇರ್ತಾ ಇರೋ ಮ್ಯಾಜಿಕಲ್ ಪವರ್ ಅನ್ನ ಯೂಸ್ ಮಾಡ್ಕೊಂಡು ಸುತ್ತಲುವೆ ಹೊಗೆಯನ್ನ ಹರಡ್ತಾ ಇದ್ದಾರೆ. ಆ ರೀತಿ ಸುತ್ತಲುವೆ ಹೊಗೆ ಇರ್ತಾ ಇರೋದ್ರಿಂದ ಅವರು ಯಾವ ಜಾಗದಲ್ಲಿ ಇರ್ತಾ ಇದ್ದಾರೆ, ಎಲ್ಲಿ ಬರ್ತಾ ಇದ್ದಾರೆ ಅನ್ನೋದು ಗೊತ್ತಾಗಲ್ಲ ಅಲ್ವಾ. ಸೊ ಈ ಟೆಕ್ನಿಕ್ ಅನ್ನ ಯೂಸ್ ಮಾಡಿಬಿಟ್ಟು ಆ ಸ್ವೀಡನ್ ಹಿಲ್ಗೆ ತಲುಪೋದಿಕ್ಕಾಗಿ ಎಲ್ಲಾ ಪ್ಲಾನ್ ಅನ್ನ ಮಡಗಿರ್ತಾ ಇದ್ದಾರೆ.
ಬಟ್ ಆದ್ರೆ ಇಲ್ಲಿ ಏನಾಗಿರ್ತಾ ಇದೆ ಅಂದ್ರೆ ನೆಲ್ಫ್ ಗಾರ್ಡಿಯನ್ಸ್ ನ ಹತ್ತಿರ ಸೈನಿಕರು ಜಾಸ್ತಿಯಾಗಿ ಇರ್ತಾ ಇದ್ದಾರೆ. ಬಟ್ ನಮ್ಮ ಯಾನಿಫರ್ ಅವಳ ಟೀಮಿನಲ್ಲಿ ಮೆಜಿಷಿಯನ್ ಗಳು ಜಾಸ್ತಿ ಇರ್ತಾ ಇದ್ದಾರೆ. ಅಂಡ್ ಆ ಎಲ್ಲ ಮೆಜಿಷಿಯನ್ ಗಳಿಗೂ ಕೂಡ ಒಂದು ಲಿಮಿಟ್ ಅನ್ನೋದು ಇರ್ತಾ ಇದೆ. ಆ ಲಿಮಿಟ್ ನ ಒಳಗಡೆಗೆನೆ ತಮ್ಮ ಶಕ್ತಿಯನ್ನ ಅವರು ಪ್ರಯೋಗವನ್ನ ಮಾಡಬಹುದು. ಆ ಲಿಮಿಟ್ ಅನ್ನ ಮೀರಿ ಅವರು ಶಕ್ತಿಯನ್ನ ಪ್ರಯೋಗವನ್ನ ಮಾಡೋಕೆ ಆಗೋದಿಲ್ಲ. ನೆಕ್ಸ್ಟ್ ಎಲ್ಲರ ನಡುವೆ ಒಂದು ಸೂಪರ್ ಆದ ಯುದ್ಧನೇ ಶುರುವಾಗಿ ಬಿಡುತ್ತೆ. ಇನ್ನೊಂದ್ ಕಡೆಯಲ್ಲಿ ನಮ್ಮ ವಿಲ್ಗೋಫರ್ಡ್ ಕೂಡ ಆ ಕೆಹಿರ್ನ ವಿರುದ್ಧವಾಗಿ ಫೈಟ್ ಅನ್ನ ಮಾಡ್ತಾನೆ. ಇಬ್ಬರುವೆ ಕತ್ತಿಯನ್ನ ತಗೊಂಡು ಒಂದು ಸೂಪರ್ ಆದ ಮಾಸನ್ನ ಫೈಟ್ ಅನ್ನ ಮಾಡ್ಬೇಕಾದ್ರೆ ಒಂದು ಸ್ಟೇಜ್ ನಲ್ಲಿ ನಮ್ಮ ವಿಲ್ಗೋಫೋರ್ಡ್ ಆ ಕೆಹಿರ್ನ ವಿರುದ್ಧವಾಗಿ ಸೋತು ಬಿಡ್ತಾನೆ. ನೆಕ್ಸ್ಟ್ ಆ ನೆಲ್ಫ್ ಗಾರ್ಡಿಯನ್ಸ್ ಗಳು ಏನನ್ನ ಮಾಡಿ ಬಿಡ್ತಾರೆ ಅಂದ್ರೆ ಮ್ಯಾಜಿಕಲ್ ಬೂಮ್ಸ್ ಗಳು ಬರ್ತಾವೆ ಅಲ್ವಾ, ಅಂದ್ರೆ ನೋಡೋದಿಕ್ಕೆ ಒಂದು ರೀತಿಯಾಗಿ ಮಣ್ಣು ಹುಳಿನ ರೀತಿ ಇರ್ತಾ ಇದ್ದಾವೆ, ಅವುಗಳನ್ನ ರಿಲೀಸ್ ಮಾಡಿ ಬಿಡ್ತಾ ಇದ್ದಾರೆ. ಅಷ್ಟೇ ಅವುಗಳು ಎಲ್ಲ ಮನುಷ್ಯರ ಕಿವಿ ಒಳಗಡೆ ಎಲ್ಲ ಹೋಗಿಬಿಟ್ಟು ಅವರ ಮೈಂಡ್ ಅನ್ನ ಕಂಟ್ರೋಲ್ ಅನ್ನ ಮಾಡ್ತಾ ಇದ್ದಾವೆ. ಅಷ್ಟೇ ಸ್ವಾಡನ್ ಹಿಲ್ ನ ಜನರು ಸ್ವಾಡನ್ ಹಿಲ್ ನ ಜನರ ಮೇಲೆನೆ ಯುದ್ಧವನ್ನ ಮಾಡ್ತಾ ಇದ್ದಾರೆ. ನೆಕ್ಸ್ಟ್ ಇಲ್ಲಿ ಇರ್ತಾ ಇರೋ ಎಲ್ಲ ಮೆಜಿಷಿಯನ್ ಗಳಿಗೂ ಒಬ್ರು ಮ್ಯಾಜಿಕ್ ಅನ್ನ ಹೇಳಿಕೊಟ್ಟಿರ್ತಾ ಇರೋ ಟೀಚರ್ ಇರ್ತಾ ಇದ್ದಾರೆ ಅಲ್ವಾ. ಇವಾಗ ಇಲ್ಲಿಗೆ ದಾಳಿಯನ್ನ ಮಾಡೋಕೆ ಬಂದಿರ್ತಾ ಇರೋ ನೆಲ್ಫ್ ಗಾರ್ಡಿಯನ್ಸ್ ನ ಮೆಜಿಷಿಯನ್ಗೂ ಕೂಡ ಇದೇ ಟೀಚರೇ ಮ್ಯಾಜಿಕ್ ಗಳನ್ನ ಕಲಿಸಿಕೊಟ್ಟಿರ್ತಾ ಇದ್ದಾರೆ. ಬಟ್ ಆದ್ರೆ ನೆಲ್ಫ್ ಗಾರ್ಡಿಯನ್ಸ್ ನ ಮೆಜಿಷಿಯನ್ ಮ್ಯಾಜಿಕ್ ಗಳನ್ನ ಕಲ್ತಿರ್ತಾ ಇರೋ ಅವರ ಟೀಚರ್ ಮೇಲೇನೆ ಅವರ ಮ್ಯಾಜಿಕ್ ಅನ್ನ ಪ್ರಯೋಗ ಮಾಡಿಬಿಟ್ಟು ಸೋಲಿಸಿ ಹಾಕ್ತಾರೆ. ಅಚ್ಚುಚು ವಿದ್ಯೆಯನ್ನ ಕಲಿಸಿದ ಗುರುವಿನ ಮೇಲೇನೆ ಪ್ರಯೋಗ ಮಾಡ್ಬಿಟ್ಲಲ್ಲ ಲೋಪರ್ ಮುಂಡೆ. <laughs> ಸರಿ ಓಕೆ, ಇವಾಗ ನಮ್ಮ ವಿಲ್ಗೋಫರ್ಡು ಆ ಕೆಹಿರ್ನ ವಿರುದ್ಧ ಸೋತು ಬಿಟ್ಟಿರ್ತಾ ಇದ್ದ ಅಲ್ವಾ, ಅವನು ಎಚ್ಚರಿಯಾಗಿ ಬಿಟ್ಟು ಅವನು ಕೂಡ ಸ್ವೀಡನ್ ಹಿಲ್ ನ ಮೇಲೇನೆ ದಾಳಿಯನ್ನ ಮಾಡ್ತಾನೆ. ನೆಕ್ಸ್ಟ್ ಇದೇ ರೀತಿಯಾಗಿ ಫೈಟು ತುಂಬಾನೇ ಸೂಪರ್ ಆಗಿ ನಡೀತಾ ನಡೀತಾ ನಮ್ಮ ಎಲ್ಲಾ ಮೆಜಿಷಿಯನ್ ಗಳು ಕೂಡ ಒಬ್ಬೊಬ್ರಾಗಿ ಒಬ್ಬೊಬ್ರಾಗಿನೇ ಸೋತು ಹೋಗಿ ಬಿಡ್ತಾ ಇದ್ದಾರೆ. ಅಷ್ಟೇ ಸ್ವಾಡನ್ ಹಿಲ್ ಪೂರ್ತಿಯಾಗಿ ಬೆಂಕಿಯನ್ನ ಕಚ್ಕೊಂಡು ಉರಿದು ಬೂದಿಯಾಗಿ ಬಿಡ್ತಾ ಇದೆ. ಸೊ ನಮ್ಮ ಟೀಚರು ಹೇಗೋ ತುಂಬಾನೇ ಕಷ್ಟವನ್ನ ಪಟ್ಕೊಂಡು ನಮ್ಮ ಯಾನಿಫರ್ ಅವಳ ಹತ್ತಿರಕ್ಕೆನೆ ಬಂದು ನಿನ್ನ ಅಸಲಿ ಶಕ್ತಿಯನ್ನ ಪ್ರಯೋಗಿಸಿ ಇಲ್ಲಿ ಇರ್ತಾ ಇರೋರಿಗೆ ಪಾಠವನ್ನ ಕಲಿಸೋ ಸಮಯ ಬಂದು ಬಿಟ್ಟಿರ್ತಾ ಇದೆ ಕಣಮ್ಮ, ನಿನಗೆ ಗೊತ್ತಿಲ್ಲದೆ ಇರೋ ಶಕ್ತಿಗಳೆಲ್ಲ ನಿನ್ ಒಳಗಡೆ ಇರ್ತಾ ಇದ್ದಾವೆ. ಸೊ ಆ ಶಕ್ತಿಯನ್ನ ಹೊರಗಡೆಗೆ ತೆಗೆದು ಬಿಟ್ಟು ಈ ಸಂದರ್ಭವನ್ನ ನಿಯಂತ್ರಿಸಮ್ಮ ಅಂತ ಒಂದು ಮಾತನ್ನ ಹೇಳ್ಬೇಕಾದ್ರೆ ನಮ್ಮ ಯಾನಿಫರ್ಗೂ ಕೂಡ ಸೂಪರ್ ಆದ ಒಂದು ದೊಡ್ಡ ಲೆವೆಲ್ ನಲ್ಲೇ ಕೋಪ ಬಂದು ಬಿಡುತ್ತೆ. ಅದ್ರಿಂದ ಏನನ್ನ ಮಾಡ್ತಾಳೆ ಅಂದ್ರೆ ಸೂಪರ್ ಆಗಿ ಮಾಸಾಗಿನ ಎದ್ದು ಬಿಟ್ಟು ಅಲ್ಲಿ ಬೆಂಕಿ ಎಲ್ಲ ಕಚ್ಕೊಂಡಿರ್ತಾ ಇದೆ ಅಲ್ವಾ ಸಂಪೂರ್ಣವಾಗಿ, ಆ ಬೆಂಕಿಯನ್ನ ಪೂರ್ತಿಯಾಗಿ ತನ್ನ ಒಳಗಡೆಗೆ ಅಬ್ಸರ್ವ್ ಅನ್ನ ಮಾಡಿಕೊಂಡು ಬಿಡ್ತಾಳೆ. ನೆಕ್ಸ್ಟ್ ಅದೇ ಬೆಂಕಿಯನ್ನ ಯೂಸ್ ಮಾಡಿಬಿಟ್ಟು ಆ ನೆಲ್ಫ್ ಗಾರ್ಡಿಯನ್ಸ್ ಮೇಲೆ ದಾಳಿಯನ್ನ ಮಾಡ್ತಾಳೆ. ಆ ದಾಳಿ ಎಷ್ಟೊಂದು ಮಾಸ್ ಲೆವೆಲ್ ನಲ್ಲಿ ಇರ್ತಾ ಇದೆ ಅಂದ್ರೆ ನೋಡುವ ನಮಗೇನೆ ಮೈಯಲ್ಲೆಲ್ಲ ಗೂಸ್ ಬಂಪ್ಸ್ ಬಂದು ಬಿಡುತ್ತೆ. ಅಷ್ಟೇ ಆ ಬೆಂಕಿಯನ್ನ ಯೂಸ್ ಮಾಡಿಬಿಟ್ಟು ಅಲ್ಲಿ ಬಂದಿರ್ತಾ ಇರೋ ಸಂಪೂರ್ಣ ಸೈನ್ಯವನ್ನೇ ಧ್ವಂಸವನ್ನ ಮಾಡಿ ಬಿಸಾಕ್ತಾಳೆ. ಅಂದ್ರೆ ಇದ್ರ ಅರ್ಥ ನಮ್ಮ ಯಾನಿಫರ್ ಒಳಗಡೆ ಇರ್ತಾ ಇರೋ ನಿಜವಾದ ಶಕ್ತಿ ಇವಾಗ ಜಾಗೃತವಾಗಿರ್ತಾ ಇದೆ. ನೆಕ್ಸ್ಟ್ ಆಪೋನೆಂಟ್ ಟೀಮಿನವರು ಎಲ್ಲರೂ ಧ್ವಂಸವಾಗಿ ಬಿಟ್ರು ಅಲ್ವಾ, ಅದ್ರಿಂದ ಎಲ್ಲವೂ ಶಾಂತಿಯಾದ ನಂತರ ನಮ್ಮ ಟೀಚರು ಯಾನಿಫರ್ ಅನ್ನ ಹುಡುಕ್ಬೇಕಾದ್ರೆ ಅಲ್ಲಿ ಎಲ್ಲೂನುವೆ ಕಾಣಿಸ್ತಾನೆ ಇಲ್ಲ ನಮ್ಮ ಯಾನಿಫರ್. ಸೊ ನಮ್ಮ ಟೀಚರು ಏನನ್ನ ತಿಳ್ಕೊತಾರೆ ಅಂದ್ರೆ ಈ ಯುದ್ಧವನ್ನ ಗೆಲ್ಲೋದಿಕ್ಕಾಗಿ ತನ್ನನ್ನ ತಾನು ತ್ಯಾಗವನ್ನ ಮಾಡಿಕೊಂಡು ಬಿಡ್ಲೇನೋ ಅನ್ನೋದಾಗಿ ತಿಳ್ಕೊಳ್ತಾರೆ. ಇಲ್ಲಿಗೆ ಈ ಸೀನನ್ನ ಕಟ್ ಮಾಡಿ ಬಿಟ್ಟು ನೆಕ್ಸ್ಟ್ ನಮ್ಮ ಹೀರೋವನ್ನ ತೋರಿಸ್ತಾರೆ. ಅವನು ಒಂದು ರೀತಿ ಜೋಂಬಿಗಳ ಕೈಯಲ್ಲಿ ಕಚ್ಚಿಸಿಕೊಂಡು ಅನ್ಕಾನ್ಶಿಯಸ್ ಆಗಿ ಬಿದ್ದಿದ್ದ ಅಲ್ವಾ, ಇವಾಗ ನೋಡಿದ್ರೆ ಯಾವ್ದೋ ಒಬ್ಬ ವ್ಯಕ್ತಿ ಅವನನ್ನ ಸೇವ್ ಮಾಡಿಬಿಟ್ಟು ಎಲ್ಲಿಗೋ ಕರ್ಕೊಂಡು ಹೋಗ್ತಾ ಇದ್ದಾನೆ. ನಮ್ಮ ಹೀರೋಗೆ ಬೇರೆ ತುಂಬಾನೇ ಇಲ್ಯೂಷನ್ಗಳು ಬರ್ತಾ ಇದ್ದಾವೆ. ಅವನು ಚಿಕ್ಕ ವಯಸ್ಸಿನಲ್ಲಿ ಇರ್ತಾ ಇರ್ಬೇಕಾದ್ರೆ ಏನೆಲ್ಲ ನಡೆದಿತ್ತೋ ಅದೆಲ್ಲ ಕಾಣಿಸ್ತಾ ಇದೆ. ಆಕ್ಚುಯಲ್ ಆಗಿ ಏನನ್ನ ತೋರಿಸ್ತಾರೆ ಅಂದ್ರೆ, ನಮ್ಮ ಹೀರೋವಿನ ತಾಯಿ ಒಬ್ಬಳು ಮೆಜಿಷಿಯನ್ ಆಗಿ ಇರ್ತಾ ಇದ್ಲು. ಸೊ ಅವಳ ಆಸೆ ಏನಾಗಿರ್ತಾ ಇತ್ತು ಅಂದ್ರೆ, ನಮ್ಮ ಹೀರೋವನ್ನ ಒಂದು ವಿಚರ್ ಆಗಿ ಕನ್ವರ್ಟ್ ಅನ್ನ ಮಾಡ್ಬೇಕು ಅನ್ನೋದೇ ಅವಳ ಕನಸು. ಸೊ ಅದಕ್ಕಾಗಿ ತುಂಬಾನೇ ಟ್ರೈನಿಂಗ್ ಗಳನ್ನ ಕೊಟ್ಟು ಮಡಗಿರ್ತಾ ಇದ್ದಾಳೆ. ನೆಕ್ಸ್ಟ್ ನಮ್ಮ ಹೀರೋಗೆ ಎಚ್ಚರ ಆಗ್ಬೇಕಾದ್ರೆ ಆ ವ್ಯಕ್ತಿಯ ಹತ್ರ ಏನನ್ನ ಹೇಳ್ತಾನೆ ಅಂದ್ರೆ, ನನ್ನನ್ನ ಆದಷ್ಟು ಬೇಗ ಬ್ಲೂ ಮೌಂಟೇನ್ ಹತ್ತಿರಕ್ಕೇನೆ ಕರ್ಕೊಂಡು ಹೋಗಿ, ಯಾಕಂದ್ರೆ ಅಲ್ಲಿ ಇರ್ತಾ ಇರೋ ಬೆಸಮೀರ್ ಅವರೇನೆ ನನ್ನನ್ನ ಕಾಪಾಡೋದಿಕ್ಕೆ ಸಾಧ್ಯ, ಅದನ್ನ ಬಿಟ್ರೆ ಬೇರೆ ದಾರಿನೇ ಇರ್ತಾ ಇಲ್ಲ ಅನ್ನೋದಾಗಿ ಹೇಳ್ತಾನೆ. ಬಟ್ ಆದ್ರೆ ಆ ವ್ಯಕ್ತಿ, ನಿನ್ನ ಹೆಲ್ತ್ ಕಂಡೀಷನ್ ತುಂಬಾನೇ ಹಾಳಾಗಿ ಬಿಟ್ಟಿರ್ತಾ ಇದೆ ಕಣಪ್ಪ, ಈ ಹೊತ್ತಿನಲ್ಲಿ ನಿನ್ನನ್ನ ಕರ್ಕೊಂಡು ಹೋಗೋದು ಸರಿನಾ? ಇವಾಗ ನಿನಗೆ ರೆಸ್ಟ್ ಮಾಡೋ ಅಗತ್ಯ ಇರ್ತಾ ಇದೆ, ಇಲ್ಲಾಂದ್ರೆ ಇದೇ ರೀತಿ ಟ್ರಾವೆಲ್ ಅನ್ನ ಮಾಡಿದ್ರೆ ತೀರಿ ಹೋಗಿ ಬಿಡ್ತೀಯ ನೀನು. ಸೊ ನನ್ನ ಮನೆಗೇನೆ ನಿನ್ನನ್ನ ಕರ್ಕೊಂಡು ಹೋಗ್ತೀನಿ, ಆ ನಂತರ ನೀನು ಏನನ್ನಾದ್ರೂ ಮಾಡ್ಕೋ ಅನ್ನೋದಾಗಿ ಹೇಳ್ತಾನೆ. ನೆಕ್ಸ್ಟ್ ಇದೇ ರೀತಿಯಾಗಿ ಬರ್ತಾ ಇರ್ಬೇಕಾದ್ರೆ ಕತ್ತಲೆ ಆಗೋದ್ರಿಂದ ಒಂದು ಜಾಗದಲ್ಲಿ ಇಬ್ಬರು ಸ್ಟೇ ಆಗ್ತಾರೆ. ಬಟ್ ಆದ್ರೆ ಅವಾಗ್ಲೂ ಕೂಡ ನಮ್ಮ ಹೀರೋವಿಗೆ ಇನ್ನುವೇ ಇಲ್ಯೂಷನ್ಗಳು ಬರ್ತಾನೆ ಇದಾವೆ. ಸೊ ಕಣ್ಣನ್ನ ಓಪನ್ ಮಾಡಿ ನೋಡ್ಬೇಕಾದ್ರೆ ಮೊದಲಿಗೆ ರೆನ್ಫ್ರಿ ಕಾಣಿಸಿಕೊಳ್ತಾಳೆ. ಹಾಗೇನೆ ನೋಡ್ತಾ ಇರ್ಬೇಕಾದ್ರೆ ರೆನ್ಫ್ರಿ ಯಾನಿಫರ್ ಆಗಿ ಬದಲಾಗ್ತಾಳೆ. ಮತ್ತೆ ಹಾಗೇನೆ ನೋಡ್ತಾ ಇರ್ಬೇಕಾದ್ರೆ ಯಾನಿಫರ್ ನಮ್ಮ ಹೀರೋವಿನ ತಾಯಿಯಾಗಿ ಚೇಂಜ್ ಆಗ್ತಾ ಇದ್ದಾಳೆ. ಅಂದ್ರೆ ಆ ರೀತಿ ಇಲ್ಯೂಷನ್ ಆಗಿ ಬಂದಿರ್ತಾ ಇರೋದು ನಮ್ಮ ಹೀರೋವಿನ ತಾಯಿನೇ. ಅಷ್ಟೇ ಇದನ್ನು ನೋಡುವ ನಮ್ಮ ಹೀರೋ ತುಂಬಾನೇ ಕೋಪವನ್ನ ಮಾಡ್ಕೊಂಡು, ನಿನಗೆ ನನ್ನನ್ನ ವಿಚಾರ ಮಾಡ್ಬೇಕು ಅನ್ನೋ ಕನಸು ಇರ್ತಾ ಇತ್ತು ಅಲ್ವಾ, ಬಟ್ ಆದ್ರೆ ವಿಚಾರ್ನ ಜೀವನ ಎಷ್ಟೊಂದು ಕಷ್ಟವಾಗಿ ಇರುತ್ತೆ ಅಂತ ನಿನ್ಗೇನಾದ್ರೂ ಗೊತ್ತಿರ್ತಾ ಇತ್ತಾ? ನಾನು ಎಂತ ಪರಿಸ್ಥಿತಿಗಳನ್ನ ಎದುರಿಸ್ತಾ ಇದ್ದೀನಿ ಅಂತ ಗೊತ್ತಾ ಅಮ್ಮ ಅಂತ ಕ್ವಶನ್ ಅನ್ನ ಮಾಡಿ ಕೇಳ್ಬೇಕಾದ್ರೆ ನಮ್ಮ ಹೀರೋವಿನ ತಾಯಿ ಏನನ್ನು ಆನ್ಸರ್ ಅನ್ನ ಮಾಡೋದೇ ಇಲ್ಲ. ಸೈಲೆಂಟ್ ಆಗಿ ಸಿರಿನೇ ನಿನ್ನ ಹಣೆ ಬರಹ, ಅವಳೇನೆ ನಿನ್ನ ಕರ್ತವ್ಯ, ನಿನ್ನ ಜವಾಬ್ದಾರಿ ಎಲ್ಲವೂ ಆಗಿರ್ತಾ ಇದೆ, ನೀನು ಅವಳನ್ನ ಸೇರ್ಲೇಬೇಕು ಅನ್ನೋದಾಗಿ ಒಂದು ವಿಷಯವನ್ನ ಹೇಳಿ ಹೊರಟು ಬಿಡ್ತಾರೆ. ನೆಕ್ಸ್ಟ್ ನಮ್ಮ ಹೀರೋ ಪೂರ್ತಿಯಾಗಿ ಎಚ್ಚರಿಯಾಗಿ ನೋಡ್ಬೇಕಾದ್ರೆ ಇವಾಗ ಅವರ ತಾಯಿ ಬಂದಿರ್ತಾ ಇದ್ರು ಅಲ್ವಾ, ಅವರು ನಮ್ಮ ಹೀರೋವಿಗೆ ಆ ಜೋಂಬಿಗಳು ಕಚ್ಚಿಬಿಟ್ಟು ತೀರಿ ಹೋಗೋ ಸ್ಟೇಜ್ಗೆ ಬಂದು ಬಿಟ್ಟಿದ್ದಲ್ವಾ, ಸೊ ಆ ಕಾಯಿಲೆಯನ್ನ ವಾಸಿ ಮಾಡಿಬಿಟ್ಟು ಹೋಗಿರ್ತಾ ಇದ್ದಾರೆ. ಇಲ್ಲಿಗೆ ಈ ಸೀನನ್ನ ಕಟ್ ಮಾಡಿಬಿಟ್ಟು ನೆಕ್ಸ್ಟ್ ನಮಗೆ ನಮ್ಮ ಸಿರಿಯನ್ನ ತೋರಿಸ್ತಾರೆ. ಅವಳು ಮಲಗಿ ಚೆನ್ನಾಗಿ ನಿದ್ರೆಯನ್ನ ಮಾಡ್ತಾ ಇರ್ಬೇಕಾದ್ರೆ ಅವಳ ಕನಸಿನಲ್ಲಿ ನಮ್ಮ ಹೀರೋ ಮತ್ತೆ ಯಾನಿಫರ್ ಇಬ್ಬರುವೆ ಬರ್ತಾ ಇದ್ದಾರೆ. ಅಷ್ಟೇ ಗಾಬರಿಯಾಗಿ ಬೆಚ್ಚು ಬಿದ್ದು ಬಿಟ್ಟು ನಾವು ಇಲ್ಲಿರೋದು ಸೇಫ್ ಅಲ್ಲ ಅನ್ಸುತ್ತೆ, ಸೊ ಇಲ್ಲಿಂದ ಬೇಗ ಬೇಗನೆ ಹೊರಟು ಬಿಡ್ಬೇಕು ಅಂತ ಹೆಲ್ಪ್ ಅನ್ನ ಮಾಡಿದ್ರು ಅಲ್ವಾ ಲೇಡಿ, ಅವರ ಮನೆಯಿಂದ ಹೊರಟು ಬಿಟ್ಟು ಕಾಡಿನ ಒಳಗಡೆಗೆನೆ ಮತ್ತೆ ಬಂದು ಬಿಡ್ತಾಳೆ. ಇವಾಗ ಕೊಡ್ತಾರೆ ನೋಡಿ ಒಂದು ಸರಿಯಾದ ಟ್ವಿಸ್ಟ್ ಅನ್ನ. ನಮ್ಮ ಹೀರೋವನ್ನ ಒಬ್ಬ ವ್ಯಕ್ತಿ ಕಾಪಾಡಿ ಬಿಟ್ಟು ನನ್ನ ಮನೆಗೇನೆ ಕರ್ಕೊಂಡು ಹೋಗ್ತೀನಿ ಬಾರಪ್ಪ ಅಂತ ಕರ್ದಿದ್ದ ಅಲ್ವಾ, ಅವನ ಮನೆ ಮತ್ತೆ ನಮ್ಮ ಸಿರಿಯನ್ನ ಕಾಪಾಡಿದ್ಲು ಅಲ್ವಾ ಒಬ್ಬಳು ಲೇಡಿ, ಅವಳ ಮನೆ ಎರಡುವೆ ಒಂದೇನೆ ಆಗಿರ್ತಾ ಇದೆ. ಅಂದ್ರೆ ಅವರಿಬ್ಬರುವೆ ಗಂಡ ಹೆಂಡತಿಯಾಗಿ ಇದ್ದಿರ್ತಾ ಇದ್ದಾರೆ. ಸೊ ಇವಾಗ ವ್ಯಕ್ತಿ ನಮ್ಮ ಸಿರಿ ಇದ್ಲು ಅಲ್ವಾ, ಅದೇ ಮನೆಗೇನೆ ನಮ್ಮ ಹೀರೋವನ್ನ ಕರ್ಕೊಂಡು ಬರ್ತಾನೆ. ಬಟ್ ಆದ್ರೆ ಇವಾಗ ತಾನೇ ನಮ್ಮ ಸಿರಿ ಮನೆಯನ್ನ ಬಿಟ್ಟು ಹೊರಟು ಬಿಟ್ಲು ಅಲ್ವಾ. ಒಂದು ಕಡೆಯಲ್ಲಿ ನಮ್ಮ ಹೀರೋ ಆ ಮನೆಗೆ ಬರ್ತಾ ಇದ್ದಾನೆ, ಇನ್ನೊಂದು ಕಡೆಯಲ್ಲಿ ಅವಳು ಮನೆಯನ್ನ ಬಿಟ್ಟು ಹೊರಟು ಬಿಟ್ಟಿದ್ದಾಳೆ. ಅಯ್ಯಯ್ಯೋ, ನೆಕ್ಸ್ಟ್ ಆ ಮನೆಯಲ್ಲಿ ಇರ್ತಾ ಇರೋ ಲೇಡಿ ನಮ್ಮ ಹೀರೋವಿಗೆ ಈ ರೀತಿಯಾಗಿ ನೆನ್ನೆ ಒಂದು ಹುಡುಗಿಯನ್ನ ನಾನು ಸೇವ್ ಮಾಡಿರ್ತಾ ಇದ್ದೆ, ಬಟ್ ಆದ್ರೆ ಅವಳು ಬೆಳಿಗ್ಗೆಯಿಂದ ಅಚಾನಕ್ ಆಗಿ ಕಾಣಿಸ್ತಾನೆ ಇಲ್ಲ ಕಣ್ರಪ್ಪ, ಎಲ್ಲಿಗೋ ಹೋಗಿ ಬಿಟ್ಟಿರ್ತಾ ಇದ್ದಾಳೆ ಅಂತ ಹೇಳ್ಬೇಕಾದ್ರೆ ನಮ್ಮ ಹೀರೋವಿಗೆ ಹಾಗಿದ್ರೆ ನಾನು ಹುಡುಕ್ತಾ ಇರೋ ಹುಡುಗಿ ಇವಳೇನೆ, ಅಲ್ಲದೆ ನನ್ನ ತಾಯಿ ಬೇರೆ ಇಲ್ಯೂಷನ್ ರೀತಿಯಲ್ಲಿ ಬಂದು ಬಿಟ್ಟು ತುಂಬಾನೇ ಹತ್ರದಲ್ಲಿ ಇರ್ತಾ ಇದ್ದಾಳೆ ಅಂತ ಹೇಳಿದ್ರು ಅಲ್ವಾ, ಹಾಗಿದ್ರೆ ಖಂಡಿತ ಅದು ನಾನು ಹುಡುಕ್ತಾ ಇರೋ ಹುಡುಗಿ ಮತ್ತೆ ಇಲ್ಲಿಂದ ಹೋಗಿರ್ತಾ ಇರೋ ಹುಡುಗಿ ಎರಡು ಒಬ್ಬಳೇನೆ ಅಂತ ಹೇಳಿಬಿಟ್ಟು ಅವಳನ್ನು ಹುಡುಕಿಕೊಂಡು ಕಾಡಿನ ಒಳಗಡೆಗೆ ಇವನುವೇ ಓಡಿ ಬರ್ತಾನೆ. ಅಷ್ಟೇ ಆ ರೀತಿ ನಮ್ಮ ಹೀರೋ ಹುಡುಕಿ ಬರ್ತಾ ಇರ್ಬೇಕಾದ್ರೆ ಇವನ ಜವಾಬ್ದಾರಿ, ಇವನ ಕರ್ತವ್ಯ ಅನ್ನೋದು ಇವನನ್ನ ಕೈ ಬೀಸಿ ಕರೆಯೋ ರೀತಿಯಾಗಿ ಫೀಲ್ ಆಗ್ತಾ ಇದೆ. ಇವನ ಪ್ರೀತಿ ಇವನನ್ನ ಹುಡುಕಿ ಬರೋ ರೀತಿಯಾಗಿ ತುಂಬಾನೇ ಫೀಲ್ ಎಲ್ಲ ಮಾಡ್ತಾ ಇದ್ದಾನೆ. ನೆಕ್ಸ್ಟ್ ಹಿಂದೆ ತಿರುಗಿ ನೋಡ್ಬೇಕಾದ್ರೆ ನಮ್ಮ ಸಿರಿ ಸ್ಲೋ ಮೋಷನ್ ಅಲ್ಲಿ ಓಡಿ ಬರ್ತಾ ಇದ್ದಾಳೆ ನಮ್ಮ ಹೀರೋವಿನ ಕಡೆಗೆ. ಕೊನೆಗೂ ನಾವು 4 ಎಪಿಸೋಡ್ ಗಳಿಂದ ನೋಡ್ಕೊಂಡು ಬರ್ತಾ ಇರೋ ಸಿಚುವೇಶನ್ ಈಗ ಬಂದಿರ್ತಾ ಇದೆ. ಫೈನಲ್ ಆಗಿ ನಮ್ಮ ಹೀರೋ ಮತ್ತೆ ಸಿರಿ ಇಬ್ಬರುವೆ ಒಂದಾಗ್ತಾರೆ. ಈ ಯಾನಿಫರ್ ಯಾರು ಅಂತ ಒಂದು ಕ್ವಶನ್ ಅನ್ನ ನಮ್ಮ ಹೀರೋವಿನ ಹತ್ತಿರ ಕೇಳ್ತಾಳೆ. ಅಂದ್ರೆ ಇವಾಗ ಇವರಿಬ್ರು ಒಂದಾಗಿರ್ತಾ ಇದ್ದಾರೆ. ಇನ್ನು ನಮ್ಮ ಯಾನಿಫರ್ ಕೂಡ ಇವರ ಜೊತೆ ಒಂದಾಗೋದು ಬಾಕಿ ಇರ್ತಾ ಇದೆ. ಆ ರೀತಿ ಎಲ್ಲರೂ ಒಟ್ಟಿಗೆ ಸೇರಿ ಮುಂದೆ ಏನಾಗುತ್ತೆ ಅದು ಮುಂದಿನ ಸೀಸನ್ ಅಲ್ಲೇ ಗೊತ್ತಾಗುತ್ತೆ. ಇಲ್ಲಿಗೆ ಈ ಸೀಸನ್ ಮುಗಿಯುತ್ತೆ ಗಾಯ್ಸ್. ಇಲ್ಲಿಗೆ ಸೀಸನ್ 1 ಕಂಪ್ಲೀಟ್ ಆಗುತ್ತೆ. ಇನ್ನು ಕೂಡ ಸೀಸನ್ 2 ಮತ್ತೆ ಸೀಸನ್ 3 ಎರಡುವೆ ಇದ್ದಿರ್ತಾ ಇದೆ. ಟೋಟಲ್ ಆಗಿ ಇನ್ನುವೇ 16 ಎಪಿಸೋಡ್ಗಳು ಇರ್ತಾ ಇದಾವೆ. ನನ್ನ ಶೈಲಿಯಲ್ಲಿ ವಿಡಿಯೋವನ್ನ ಮಾಡಿಕೊಟ್ರೆ 8 ಪಾರ್ಟ್ಗಳಲ್ಲಿ ಕಂಪ್ಲೀಟ್ ಆಗುತ್ತೆ. ಸರಿ, ಇದನ್ನ ಸೈಡಿಗೆ ಬಿಟ್ಟು ನಾನು ನಿಮ್ಮ ಹತ್ತಿರ ಒಂದು ವಿಷಯವನ್ನ ಚರ್ಚೆಯನ್ನ ಮಾಡ್ತೀನಿ ಅಂತ ಹೇಳಿದ್ದೆ ಅಲ್ವಾ, ನೇರವಾಗಿ ಆ ವಿಷಯದ ಕಡೆಗೇನೆ ಬಂದು ಬಿಡೋಣ. ನಾನು ಏನನ್ನ ಹೇಳ್ಬೇಕು ಅನ್ಕೊಂಡಿದ್ದೀನಿ ಅಂದ್ರೆ, ಮೂವಿ ಮಾಯಲೋಕಕ್ಕೆ ಇವಾಗ ತುಂಬಾನೇ ಬೇಜಾರಾಗಿ ಬಿಟ್ಟಿರ್ತಾ ಇದೆ. ಏನಕ್ಕಾಗಿ ಅಂದ್ರೆ, last time Avatar the last Airbender ಅನ್ನ ನೋಡಿಬಿಟ್ಟು ಇಂಥದ್ದೇ ಮೂವಿಗಳನ್ನ ಇಂಥದ್ದೇ ವೆಬ್ ಸೀರೀಸ್ ಗಳನ್ನ ತನ್ನಿ ಅಂತ ಕೇಳಿದ್ರಿ ಅಲ್ವಾ, ಅದಕ್ಕೇನೆ ನಾನು the Witcher web series ಅನ್ನ ನಿಮಗಾಗಿ ತಂದಿರ್ತಾ ಇರೋದು. ಯಾರು ಕಂಟಿನ್ಯೂಯಸ್ ಆಗಿ ಎಲ್ಲಾ ಪಾರ್ಟ್ಗಳನ್ನ ನೋಡಿ ಬಂದಿರ್ತಾ ಇದ್ದೀರೋ ಅವರಿಗೆ ಖಂಡಿತ ಗೊತ್ತಿರ್ತಾ ಇದೆ ಇದು ಎಷ್ಟೊಂದು ಸೂಪರ್ ಆಗಿ ಇರ್ತಾ ಇದೆ ಅಂತ. ಬಟ್ ಆದ್ರೆ ನಾನು ತುಂಬಾನೇ ಕಷ್ಟವನ್ನ ಪಟ್ಟು ಬಿಟ್ಟು ನಿಮಗಾಗಿ ಈ ವೆಬ್ ಸೀರೀಸ್ ಅನ್ನ ತಂದಿರ್ತಾ ಇದ್ರೆ ಹಿಂದಿನ ಪಾರ್ಟ್ಗಳನ್ನ ಬೇಕಿದ್ರೆ ಚೆಕ್ ಮಾಡಿ ನೋಡಿ, 1000 2000 ವ್ಯೂಸ್ ಗಳು ಮಾತ್ರ ಬಂದಿರ್ತಾ ಇದೆ. ನಾನು ಇಷ್ಟೆಲ್ಲ ಕಷ್ಟವನ್ನ ಪಟ್ಟು ಬಿಟ್ಟು ನಿಮಗಾಗಿ ವಿಡಿಯೋವನ್ನ ತಂದ್ರೆ ಬರೀ 1000 2000 ವ್ಯೂಸ್ ಗಳು ಬಂದ್ರೆ ಹೇಗೆ ಅಲ್ವಾ? ನಾನು ವಿಡಿಯೋವನ್ನ ಅಪ್ಲೋಡ್ ಮಾಡಿಬಿಟ್ಟು ನನ್ನ ಆಡಿಯನ್ಸ್ ಗಳು ನನ್ನನ್ನು ಪ್ರೀತಿಸೋರು ತುಂಬಾ ಜನರು ನೋಡ್ತಾರೆ ಅಂತ ಕಾಯ್ತಾ ಇದ್ರೆ ಯಾರುವೆ ನೋಡ್ದೆ ನನಗೆ ವ್ಯೂಸ್ ಗಳೇ ಬಂದಿಲ್ಲ ಅಂದ್ರೆ ಹೇಗಿರುತ್ತೆ ಅಲ್ವಾ? ನಾನು ಇನ್ನವೇ ಡಿಪ್ರೆಷನ್ಗೆ ಹೋಗಿ ಡಿಮೋಟಿವೇಟ್ ಆಗಿ ಬಿಡ್ತಾ ಇದ್ದೀನಿ. ಸೊ ಈ ಸೀರೀಸ್ ಅನ್ನ ಮಾಡ್ಬೇಕು ಅಂತ ಕೈಯನ್ನ ಹಾಕಿ ಬಿಟ್ಟಿದ್ದೆ ಅಲ್ವಾ, ಆದ್ರಿಂದಾನೇ ಸೀಸನ್ 1 ನ 4ನೇ ಪಾರ್ಟ್ ಅನ್ನು ಕೂಡ ಮಾಡಿಕೊಟ್ಟು ಬಿಟ್ಟು ಇನ್ನ 2 ಸೀಸನ್ ಗಳು ಇರ್ತಾ ಇದ್ರುವೆ ಕೂಡ the Witcher ಅನ್ನ ಇಲ್ಲಿಗೆನೆ ನಿಲ್ಲಿಸ್ತಾ ಇದ್ದೀನಿ. ನನಗೆ ಇನ್ನುವೇ ಈ ವೆಬ್ ಸೀರೀಸ್ ಅನ್ನ ಎಕ್ಸ್ಪ್ಲೇನ್ ಮಾಡೋದಿಕ್ಕೆ ತುಂಬಾನೇ ಇಷ್ಟವಾಗಿರ್ತಾ ಇದೆ. ಬಟ್ ಆದ್ರೆ ನಿಮ್ಗಳ ಕಡೆಯಿಂದ ವ್ಯೂಸ್ ಬರ್ತಾ ಇಲ್ಲ, ಯಾವುದೇ ರೆಸ್ಪಾನ್ಸ್ ಏನುವೆ ಸರಿಯಾಗಿ ಬರ್ತಾನೆ ಇಲ್ಲ.
ತುಂಬಾನೇ ಬೇಜಾರಾಗಿ ಬಿಟ್ಟು MOVIEMAYALOKA ಈ ವೆಬ್ ಸೀರೀಸ್ ಅನ್ನ ಇಲ್ಲಿಗೆ ಸ್ಟಾಪ್ ಮಾಡಿ ಬೇರೆ ಮೂವಿಗಳನ್ನ ತರುತ್ತೆ. ಬೇಕಿದ್ರೆ ಈ ವೆಬ್ ಸೀರೀಸ್ ಹೇಗಿರ್ತಾ ಇದೆ, ಹಿಂದಿನ ಪಾರ್ಟ್ಗಳು ಹೇಗೆಲ್ಲ ಇದೆ ಅಂತ ತಿಳ್ಕೋಬೇಕು ಅಂದ್ರೆ ಡಿಸ್ಕ್ರಿಪ್ಷನ್ ಅಲ್ಲಿ ಕೊಟ್ಟಿರ್ತಾ ಇರೋ ಲಿಂಕ್ ಗಳನ್ನ ಕ್ಲಿಕ್ ಮಾಡಿ ಆ ವಿಡಿಯೋಗಳನ್ನ ನೋಡಿಬಿಟ್ಟು ಬನ್ನಿ. ಆವಾಗ ನೀವೇನೆ ಹೇಳ್ತೀರಾ ಇದೊಂದು ಸೂಪರ್ ಆದ ವೆಬ್ ಸೀರೀಸ್ ಅಂತ. ಸರಿ, ಓಕೆ, the Witcher ಅನ್ನ ಇಲ್ಲಿಗೆನೆ ಮುಗಿಸಿ ಬಿಟ್ಟು ಬೇರೆ ಮೂವಿಯ ಕಡೆಗೆ ಹೋಗೋಣ. ಒಂದ್ ವೇಳೆ ನಿಮಗೆ the Witcher ನ ಮುಂದಿನ ಸೀಸನ್ ಗಳನ್ನು ಕೂಡ ಎಕ್ಸ್ಪ್ಲೈನ್ ಮಾಡಿ ಅನ್ನೋದು ಇರ್ತಾ ಇದ್ರೆ the Witcher ಅಂತ ಕಮೆಂಟ್ ಸೆಕ್ಷನ್ ಅಲ್ಲಿ ಮಡಗಿ. ಬಹುಶಃ ನನ್ನ ಮನಸ್ಸು ಶಾಂತವಾಗಿ ವಿಚಾರನ ಮಾಡೋ ಆಸೆ ಬಂದ್ರೆ ಮತ್ತೆ ನಿಮಗೆ ಖಂಡಿತ ಮಾಡಿಕೊಡ್ತೀನಿ. ಸರಿ, ಓಕೆ, ಮುಂದಿನ ಒಂದು ಸೂಪರ್ ಆದ ಥ್ರಿಲ್ಲಿಂಗ್ ಆಗಿ ಇರ್ತಾ ಇರೋ ಮೂವಿಯಲ್ಲಿ ನಿಮ್ಮನ್ನ ಭೇಟಿ ಮಾಡ್ತೀನಿ. ಸರಿ, ಈ ವಿಡಿಯೋ ಹೇಗಿತ್ತು ಅನ್ನೋದನ್ನ ಕಮೆಂಟ್ ನಲ್ಲಿ ತಪ್ಪದೆ ತಿಳಿಸಿಬಿಟ್ಟು ಅಟ್ಲೀಸ್ಟ್ ನನ್ನ ಚಾನೆಲ್ ಅನ್ನ ಸಬ್ಸ್ಕ್ರೈಬ್ ಅನ್ನಾದ್ರೂ ಮಾಡಿ ಗಾಯ್ಸ್. ಹಾಗಿದ್ರೆ ಸಿಗೋಣ ಮುಂದಿನ ಒಂದು ಸೂಪರ್ ಆದ ವಿಡಿಯೋದಲ್ಲಿ. So thanks for watching guys and take care of yourself.